ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು lateral inversion and of the image formation in a plane mirror ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next thirteen point three ನೋಡಿ, regular and diffused reflection. Regular ಅಂದರೆ ನಿಯತ, ಡಿಫ್ಯೂಸ್ಡ್ ಅಂದರೆ ಚದುರಿದ ಪ್ರತಿಫಲನ. ನಿಯತ ಮತ್ತು ಚದುರಿದ ಪ್ರತಿಫಲನ ಹೇಗೆ ಉಂಟಾಗುತ್ತೆ ಅದಕ್ಕೊಂದು ಆ್ಯಕ್ಟಿವಿಟಿ ಮೂಲಕ ಒಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ. See activity thirteen point four ನೋಡಿ. Imagine that parallel rays are incident on an irregular surface as shown in figure thirteen point six. Thirteen point six ಇಲ್ಲಿ ಈ ಪಿಕ್ಚರಲ್ಲಿ ಇದೆ ನೋಡಿ. ಇಲ್ಲಿ ಅಂದರೆ parallel rays incident on an irregular surface, ಈ ಚಿತ್ರದಲ್ಲಿ ಇರುವಂತೆ ತೋರಿಸಿರುವಂತೆ ಸಮಾಂತರ ಕಿರಣಗಳು, ಇಲ್ಲಿ ಏನು ಹೇಳಿರೋದು ಪ್ಯಾರಲಲ್ ರೇಸ್, ಸಮಾಂತರ ಕಿರಣಗಳು ಒಂದು ಅನಿಯತ ಸಮತಲದ ಮೇಲೆ ಬೀಳುತ್ತಿದೆ ಎಂದು ಊಹಿಸಿಕೊಳ್ಳಿ. ಅಂದರೆ ಒಂದು ರೆಗ್ಯುಲರ್ ಆಗಿರ್ತಕ್ಕಂತಹ ಈ ಕಿರಣಗಳು ಈ ರೀತಿ ಬಂದಿದೆ ಅಲ್ಲ, ಇದು ಇಲ್ಲಿ ಕೆಳಗಡೆ ಏನು ಇರ್ರೆಗ್ಯುಲರ್ ಆಗಿದೆ, ಈ ರೀತಿ ಅನಿಯತವಾಗಿರ್ತಕ್ಕಂತಹ ಮೇಲ್ಮೈ ಮೇಲೆ ಆ ಸ ಅನಿಯತ ಸಮತಲದ ಮೇಲೆ ಬೀಳುತ್ತಿದೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅಂದರೆ ಅಂದ್ಕೊಳ್ಳಿ, ಅಲ್ಲಿ ಇರ್ರೆಗ್ಯುಲರ್ ಸರ್ಫೇಸ್ ಇದೆ, ಅದ್ರ ಮೇಲೆ ಸ್ಟ್ರೇಟ್ ಪ್ಯಾರಲಲ್ ರೇಸ್ ಸಮಾಂತರ ಕಿರಣಗಳು ಬೀಳ್ತಿದೆ. Remember that the laws of reflections are valid at each point of the surface. ಪ್ರತಿಫಲನದ ನಿಯಮಗಳು ಸಮತಲದ ಪ್ರತಿ ಬಿಂದುವಿಗೂ ಅನ್ವಯವಾಗುತ್ತದೆ. ಪ್ರತಿಫಲನದ ನಿಯಮಗಳು ಗೊತ್ತಲ್ವ ನಿಮಗೆ, ಲಾಸ್ ಆಫ್ ರಿಫ್ಲೆಕ್ಷನ್ಸು, ಆ ಅದೇನು ನಿಯಮಗಳಿದೆ ಅದು ಈ ಪ್ರತಿ ಬಿಂದುವಿಗೂ, ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಈಚ್ ಪಾಯಿಂಟ್ಗೆ, ಪ್ರತಿ ಬಿಂದುವಿಗೂ ಅನ್ವಯವಾಗುತ್ತದೆ. Use these laws to construct reflected rays at various points. ಈ ನಿಯಮಗಳನ್ನು ವಿವಿಧ ಬಿಂದುಗಳಲ್ಲಿ ಪ್ರತಿಫಲನ ಕಿರಣಗಳನ್ನು ರಚಿಸಲು ಉಪಯೋಗಿಸಿ. Use these laws to construct ಅಂದರೆ ಈ ಪ್ರತಿಫಲನ ನಿಯಮಗಳು ಏನಿದೆ ಆ ನಿಯಮಗಳನ್ನ ಉಪಯೋಗಿಸ್ಕೊಂಡು ಏನು ಮಾಡಿ, ವಿವಿಧ ಬಿಂದುಗಳಲ್ಲಿ, ಬೇರೆ ಬೇರೆ ಬಿಂದುಗಳಲ್ಲಿ ಪ್ರತಿಫಲನದ ಕಿರಣಗಳನ್ನು ರಚಿಸಿ, ಕನ್ಸ್ಟ್ರಕ್ಟ್ ಮಾಡಿ. Are they parallel to one another?
ಅವುಗಳು ಪರಸ್ಪರ ಸಮಾಂತರವಾಗಿಯೇ ಸಮಾಂತರವಾಗಿವೆಯೇ ಅಂದರೆ ಅದೆಲ್ಲವೂ ಪ್ಯಾರಲಲ್ ಅಂದರೆ ಸಮನಾಗಿ ಪ್ಯಾರಲಲ್ ಆಗಿದೆಯಾ ಅಂತ ಕೇಳ್ತಿದ್ದಾರೆ. You will find that these rays are reflected in different directions. ಹಾಗಾದರೆ ಈ ಕಿರಣಗಳು ಅಂದರೆ ಈ ಲೈಟ್ ರೇಸಸ್ ಇದೆಯಲ್ಲ, ಈ ರೇಸಸ್ ಈ ಕಿರಣಗಳು ಬೇರೆ ಬೇರೆ ದಿಕ್ಕುಗಳಲ್ಲಿ ಪ್ರತಿಫಲಿಸಿವೆ ಎಂದು ನೀವು ಕಂಡುಕೊಳ್ಳುವಿರಾ. ಹಾಗಾದರೆ ಅವರು ಪ್ರತಿಫಲನದ ಕಿರಣಗಳನ್ನ ರಚಿಸೋದಕ್ಕೆ ಈ ನಿಯಮಗಳನ್ನ ಉಪಯೋಗಿಸ್ಕೊಂಡ್ರಲ್ಲ, ಇಲ್ಲಿ ಚಿತ್ರದಲ್ಲಿ ತೋರಿಸಿರೋ ಥರ ಆ ರೀತಿ ಉಪಯೋಗಿಸ್ಕೊಂಡ್ಮೇಲೆ ಇಲ್ಲಿ ಬಿದ್ದಂತಹ find that these rays are reflected in different direction. ಹಾಗಾದರೆ ಆ ಬಿದ್ದಂತಹ ಕಿರಣಗಳು, ಆ ರೇಸಸ್ಸು ಬೇರೆ ಬೇರೆ ದಿಕ್ಕುಗಳಲ್ಲಿ ಪ್ರತಿಫಲಿಸಿದೆಯಾ, ಬೇರೆ ಬೇರೆ ಡೈರೆಕ್ಷನಲ್ಲಿ ಪ್ರತಿಫಲಿಸಿದೆ ಎಂದು ನೀವು ಕಂಡುಕೊಳ್ಳುವಿರಾ, ತಿಳ್ಕೊಳ್ತೀರಾ ಅಂತೇಳಿ ಕೇಳ್ತಿದ್ದಾರೆ. ಸಿ ಇಲ್ಲಿ ನೋಡಿ, parallel rays incident on irregular surface ಅಂದರೆ ಅನಿಯತ ಸಮತಲದ ಮೇಲೆ ಸಮಾಂತರ ಕಿರಣಗಳ ಪತನ. ಇದು rays reflected from irregular surface, ಅನಿಯತ ಸಮತಲದಿಂದ ಪ್ರತಿಫಲಿಸಲ್ಪಟ್ಟ ಕಿರಣಗಳು. ಇದು ಬಿದ್ದಿರ್ತಕ್ಕಂಥದ್ದು ಅಂದರೆ ಇರ್ರೆಗ್ಯುಲರ್ ಸರ್ಫೇಸ್ ಮೇಲೆ ಈ ರೀತಿ ರೇಸ್ ಬಂದಿದೆ, ಅದು ರಿಫ್ಲೆಕ್ಟ್ ಹೇಗಾಗಿದೆ, ಬೇರೆ ಬೇರೆ ಡೈರೆಕ್ಷನಲ್ಲೇ ಇದೆ. ಚಿತ್ರದಲ್ಲಿ ತೋರಿಸಿದ್ದಾರೆ ನೋಡಿ, ಇಲ್ಲಿ ಇಲ್ಲಿ ಬಿದ್ದಂತಹ ಎಲ್ಲ ರೇಸಸ್ಗಳು ಏನು ಒಂದು ಈ ಕಡೆ ಹೋಗಿದೆ, ಒಂದು ಈ ಕಡೆ ರಿಫ್ಲೆಕ್ಟ್ ಆಗಿದೆ, ಪ್ರತಿಫಲಿಸಿದೆ, ಒಂದು ಈ ಕಡೆ ಹೋಗಿದೆ, ಈ ರೀತಿ ಡಿಫ್ರೆಂಟ್ ಡೈರೆಕ್ಷನಲ್ಲಿ ರಿಫ್ಲೆಕ್ಟ್ ಆಗಿದೆ. ಅದನ್ನು ನೆಕ್ಸ್ಟ್ ಡಯಾಗ್ರಾಮ್ ತರ್ಟೀನ್ ಪಾಯಿಂಟ್ ಸೆವೆನಲ್ಲಿ ತೋರಿಸಿದೆ. ಇಲ್ಲೇನು ಹೇಳಿದ್ರು ಅದನ್ನು different direction, the rays are reflected in different direction. ಇಲ್ಲಿ ಥರ ಪಿಕ್ಚರ್ ಡಿಫ್ರೆಂಟ್ ಡೈರೆಕ್ಷನ್ಸ್ ಅಲ್ಲೇ ಆ ಕಿರಣಗಳು ಪ್ರತಿಫಲಿಸಿರುವಂಥದ್ದು. When all the parallel rays reflected from a rough or irregular surface are not parallel. ಪ್ರತಿಫಲನಗೊಂಡ ಸಮಾಂತರ ಕಿರಣಗಳು ಸಮಾಂತರವಾಗಿರದ ವಾಗಿದ್ದರೆ ಆ ಪ್ರತಿಫಲನ ಚದುರಿದ ಅಥವಾ ಅನಿಯತ ಪ್ರತಿಫಲನ ಅಂತ ಕರೀತಾರೆ. When all parallel rays reflected from rough or irregular surface, ಅಂದರೆ ಪ್ಯಾರಲಲ್ ರೇಸ್ ಸಮಾಂತರ ಕಿರಣಗಳು ಪ್ರತಿಫಲಿಸುತ್ತಲ್ಲ, ರಿಫ್ಲೆಕ್ಟೆಡ್ ಆಗುತ್ತಲ್ಲ, ಎಲ್ಲಿಂದ? From a rough or irregular surfaces, ಅನಿಯತ ಮೇಲ್ಮೈಯಿಂದ ಹೊರ ಮೇಲ್ಮೈ ಮೇಲೆ ಬಿದ್ದಂತಹ ಕಿರಣಗಳು ನಾ are not parallel. ಅವು ಎಲ್ಲ ಕಿರಣಗಳು ಏನು ಪ್ಯಾರಲಲ್ ಆಗಿಲ್ಲ, ಸಮಾಂತರವಾಗಿಲ್ಲ. The reflection is known as diffused or irregular reflection. ಈ ರೀತಿ ಇರ್ತಕ್ಕಂತಹ ಪ್ರತಿಫಲನದ ಈ ಪ್ರತಿಫಲನವನ್ನು ನಾವು ಏನಂತಾರೆ? ಚದುರಿದ ಅಥವಾ ಅನಿಯತ ಪ್ರತಿಫಲನ ಎಂದು ಕರೆಯುತ್ತಾರೆ. ಡಿಫ್ಯೂಸ್ಡ್ ಅಂದರೆ ಚದುರಿದ. ಇಲ್ಲಿ ಹೇಗೆ ನೋಡಿ, ಇಲ್ಲಿ ಡಿಫ್ರೆಂಟ್ ಡೈರೆಕ್ಷನ್ ಅಲ್ಲಿ ಎಲ್ಲ ಡಿಫ್ಯೂಸ್ ಆಗಿದೆ, ಚದುರಿದೆ. ಆರ್ ಇರ್ರೆಗ್ಯುಲರ್ ರಿಫ್ಲೆಕ್ಷನ್, ಇರ್ರೆಗ್ಯುಲರ್ ಅಂದರೆ ಅನಿಯತ ಪ್ರತಿಫಲನ ಅಂತೇಳಿ ಕರೀತಾರೆ. ಗೊತ್ತಾಯ್ತಾ?
Remember that the diffused reflection is not due to the failure of the laws of reflection. ಅಂದರೆ ಒಂದು ನೆನ್ಪಿಟ್ಕೊಳ್ಳಿ, ಡಿಫ್ಯೂಸ್ಡ್ ರಿಫ್ಲೆಕ್ಷನ್ ಅಂದರೆ ಚದುರಿದ ಪ್ರತಿಫಲನ. ಅಂದರೆ ಚದುರುವಿಕೆ, ಚದುರಿದ ಪ್ರತಿಫಲನ ಅಂದ್ರೆ ಕಿರಣಗಳ ಚದುರುವಿಕೆಗೆ ಕಾರಣ ಪ್ರತಿಫಲನದ ನಿಯಮಗಳ ವೈಫಲ್ಯವಲ್ಲ ಎಂಬುದನ್ನು ನೆನ್ಪಿಟ್ಕೊಳ್ಳಿ ಅಂತ. ಅಂದರೆ ಇಲ್ಲಿ ಈ ಥರ ಯಾವುದಾದ್ರು ಬೇರೆ ಬೇರೆ ಡೈರೆಕ್ಷನ್ಗೆ ರೇಸ್ ಎಲ್ಲ ಡಿಫ್ಯೂಸ್ಡ್ ಆಗಿದೆ, ಚದುರಿದೆ ಅಂದರೆ ಅದಕ್ಕೆ ಕಾರಣ is not due to the failure of laws of reflection. ಅಂದರೆ ಪ್ರತಿಫಲನದ ನಿಯಮ ಇದೆಯಲ್ಲ, ಅದರ ವೈಫಲ್ಯ ಅಲ್ಲ ಅದು. ಅದರ ವೈಫಲ್ಯದಿಂದ ಅದರ ಬೇರೆ ಬೇರೆ ಡೈರೆಕ್ಷನ್ಗೆ ಆ ಕಿರಣಗಳೆಲ್ಲ ಹೋಗಿ ಪ್ರತಿಫಲಿಸಿದೆ ಅಂತ ತಿಳ್ಕೊಬೇಡಿ. Is not the failure of laws of reflection, ಅದು ಕಾರಣವಲ್ಲ ಆ ಒಂದು ವೈಫಲ್ಯಕ್ಕೆ, ಅಂದರೆ ಡಿಫ್ಯೂಸ್ಡ್ ರಿಫ್ಲೆಕ್ಷನ್ಗೆ, ಚದುರಿದ ಪ್ರತಿಫಲನಕ್ಕೆ ಲಾಸ್ ಆಫ್ ರಿಫ್ಲೆಕ್ಷನ್ನು ಕಾರಣವಲ್ಲ. It is caused by the irregularities in the reflecting surface like that of a cardboard. ಕಾರ್ಡ್ಬೋರ್ಡ್ನಂತಹ ಪ್ರತಿಫಲಿಸುವ ಸಮತಲದಲ್ಲಿರುವ ಅನಿಯತ ಮೇಲ್ಮೈಗಳು, ಅಂದರೆ ಕಾರ್ಡ್ಬೋರ್ಡ್ ಶೀಟ್ ಇರುತ್ತಲ್ಲ, ಅಲ್ಲಿ ಪ್ರತಿಫಲಿಸುವಂತಹ ಸಮತಲದಲ್ಲಿರುವ ಅನಿಯತ ಇರ್ರೆಗ್ಯುಲರ್ ಸರ್ಫೇಸಸ್ಸು ಚದುರುವಿಕೆಯನ್ನು ಉಂಟು ಮಾಡುತ್ತದೆ. It is caused by an irregularities in the reflecting surface like that of a cardboard. ಅಂದರೆ ಒಂದು ಕಾರ್ಡ್ಬೋರ್ಡ್ ಶೀಟ್ ಇರುತ್ತೆ ಅಂತ ತಿಳ್ಕೊಳ್ಳಿ. ಅದರಿಂದ ಏನು ಆ ಕಾರ್ಡ್ಬೋರ್ಡ್ನಂತಹ ಪ್ರತಿಫಲಿಸುವ ಅಂದರೆ ರಿಫ್ಲೆಕ್ಟ್ ಆಗುವಂತಹ ಸಮತಲದಲ್ಲಿರುವ ಅನಿಯತ ಮೇಲ್ಮೈಗಳು ಅಂದರೆ ಇರ್ರೆಗ್ಯುಲರ್ ಸರ್ಫೇಸಸ್ ಏನು ಮೇಲ್ಮೈಗಳು ಚದುರುವಿಕೆಯನ್ನು ಮಾಡುತ್ತೆ. ಚದುರುವಿಕೆ ಅಂದರೆ ಡಿಫ್ಯೂಸ್ಡ್ ಈ ರಿಫ್ಲೆಕ್ಟ್ ಆಗುತ್ತೆ, ಈ ರೀತಿ ಚದುರುವಿಕೆಯನ್ನು ಉಂಟು ಮಾಡುತ್ತೆ ಕಾರ್ಡ್ಬೋರ್ಡ್ನಂತಹ irregular surfaces. On the other hand, reflection from a smooth surface like that of a mirror is called regular reflection. ಪ್ರತಿಫಲನವನ್ನು ನಿಯತ ಪ್ರತಿಫಲನ ಅಂದರೆ ಮತ್ತೊಂದೆಡೆ ಅಂದರೆ ದರ್ಪಣದಂತಹ ಮಿರರ್ ಇರುತ್ತಲ್ಲ, ಆ ಪ್ಲೈನ್ ಮಿರರ್, ನುಣುಪಾದಂತಹ ಮೇಲ್ಮೈಯಿಂದ ಉಂಟಾಗುವ ಪ್ರತಿಫಲನವನ್ನು ರೆಗ್ಯುಲರ್ ರಿಫ್ಲೆಕ್ಷನ್ ಅಂದರೆ ನಿಯತ ಪ್ರತಿಫಲನ ಅಂತೇಳಿ ಕರೀತಾರೆ. ಆನ್ the other hand ಮತ್ತೊಂದು ಕಡೆ ಇದು ಇಲ್ಲಿವರೆಗೂ ಏನು ಇರ್ರೆಗ್ಯುಲರ್ ರಿಫ್ಲೆಕ್ಷನ್ ಅನಿಯತ ಪ್ರತಿಫಲನ ಹೇಗುಂಟಾಗುತ್ತೆ ಅಂತ ನೋಡಿದ್ವಿ, ಚದುರುವಿಕೆ. ಈ ಇನ್ನೊಂದು ಕಡೆ ನೋಡಿದ್ರೆ ಮತ್ತೊಂದು ಕಡೆ reflection from a smooth surface like that of a mirror, ಕನ್ನಡಿ ಅಥವಾ ದರ್ಪಣ ಅಥವಾ ಮಿರರ್, ಅದರ ಮೇಲೆ ಬಿದ್ದಂತಹ ಪ್ರತಿಫಲನವು ಏನಾಗಿರುತ್ತೆ? ನಿಯತ ಪ್ರತಿಫಲನವನ್ನು ಉಂಟು ಮಾಡುತ್ತೆ. ಈ ರೀತಿಯ ಪ್ರತಿಫಲನವನ್ನು ರೆಗ್ಯುಲರ್ ರಿಫ್ಲೆಕ್ಷನ್, ನಿಯತ ಪ್ರತಿಫಲನ ಅಂತೇಳಿ ಕರಿತೀವಿ. ಅಂದರೆ ದರ್ಪಣದಂತಹ ನುಣುಪಾದ ಮೇಲ್ಮೈನಿಂದ ಉಂಟಾಗುವ ಪ್ರತಿಫಲನವನ್ನು ಏನಂತಾರೆ? ನಿಯತ ಪ್ರತಿಫಲನ. ಇಲ್ಲಿ ನೋಡಿ, ಒಂದು ಮಿರರ್ ಇಲ್ಲಿ ಇಟ್ಟಿದ್ದಾರೆ. ಈ ಮಿರರ್ ಮೇಲೆ ಬಿದ್ದಂತಹ ರೇಸಸ್ ಇದೆಲ್ಲ ಏನು ಅದೇ ರೀತಿ ರಿಫ್ಲೆಕ್ಟ್ ಆಗಿದೆ. ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಡಿಫ್ಯೂಸ್ಡ್ ಆಗಿಲ್ಲ ಅಲ್ವಾ, ಹಾಗೆ ರಿಫ್ಲೆಕ್ಟ್ ಆಗಿದೆ ಸ್ಟ್ರೇಟ್ ರೆಗ್ಯುಲರ್ ಆಗಿ. ಈ ರೀತಿಯಾದಂತಹ ಪ್ರತಿಫಲನವನ್ನು regular reflection. Reflection from a smooth smooth surface like that of a mirror is called regular reflection. ಪಿಕ್ಚರಲ್ಲಿ ತೋರಿಸಿದಾರಲ್ಲ. Image are formed by regular reflection. ಪ್ರತಿಬಿಂಬಗಳು ನಿಯತ ಪ್ರತಿಫಲನದಿಂದ ಉಂಟಾಗುತ್ತದೆ. ಇಮೇಜಸ್ ಬಂದಂತಹ ಇಮೇಜಸ್ ಪ್ರತಿಬಿಂಬಗಳೇನಿರುತ್ತೆ are formed by regular reflection. ನಿಯತ ಪ್ರತಿಬಿಂಬಗಳು ನಿಯತ ಪ್ರತಿಫಲನದಿಂದ ಉಂಟಾಗುತ್ತದೆ. ಇದರಿಂದ ಬಂದಂಥ ಇಮೇಜಸ್ ಅದು ಯಾವುದೇ ಇರಲಿ, ರೇಸ್ ಇರ್ಬೋದು ಅಥವಾ ಯಾವುದೋ ಒಂದು ಪಿಕ್ಚರ್, ಯಾವುದೋ ಒಂದು ಮಿರರ್ ಹತ್ರ ನಾವೇ ನಿಂತ್ಕೊಂಡಿರ್ಬೋದು, ಅದು ಹೇಗಿರುತ್ತೆ ಅದರ ರಿಫ್ಲೆಕ್ಷನ್ ಅಂದರೆ ರೆಗ್ಯುಲರ್ ರಿಫ್ಲೆಕ್ಷನ್, ಪ್ರತಿಫಲನ ಅದ್ರದ್ದು ನಿಯತವಾಗಿ ಇರುತ್ತೆ, ರೆಗ್ಯುಲರ್ ರಿಫ್ಲೆಕ್ಷನಲ್ಲೇ ಉಂಟಾಗುತ್ತೆ. See next, do we see all objects due to reflected light? ಪ್ರತಿಫಲನದ ಬೆಳಕಿನಿಂದ ನಾವು ಎಲ್ಲ ವಸ್ತುಗಳನ್ನು ನೋಡುತ್ತೇವೆಯೇ? ಅಂದರೆ ಎಲ್ಲ ವಸ್ತುಗಳನ್ನು, ಈಗ ನಾವು ಆ ವಸ್ತುವಿನ ಮೇಲೆ ಬೆಳಕು ಬಿದ್ದರೆ ಆ ವಸ್ತುಗಳು ನಮಗೆ ಗೋಚರಿಸೋದು, ಅದನ್ನು ಫಸ್ಟೇ ತಿಳ್ಕೊಂಡ್ವಿ. ಇವಾಗ ಒಂದು ಡಾರ್ಕ್ ರೂಮಲ್ಲಿ, ಬ್ಲ್ಯಾಕ್ ರೂಮಲ್ಲಿ ನಾವು ಕರೆಂಟ್ ಹೋಯ್ತು ಅಂದರೆ ಅದ್ರ ಒಳಗಿರೋ ಯಾವ ವಸ್ತುಗಳು ಕಾಣಲ್ಲ. Because ಅದ್ರ ಮೇಲೆ ಏನು ಬೆಳಕು ಬೀ ಬೀಳಲಿಲ್ಲ ಅಂದರೆ, ಅದ್ರ ಮೇಲೆ ಬೆಳಕು ಬೀಳಲಿಲ್ಲ ಯಾವುದೇ ವಸ್ತುಗಳ ಮೇಲೆ ಅಂದರೆ ಆ ವಸ್ತುಗಳು ನಮಗೆ ಗೋಚರಿಸಲ್ಲ. ಅಂದರೆ ಪ್ರತಿಫಲನದ ಬೆಳಕಿನಿಂದ, ರಿಫ್ಲೆಕ್ಟ್ಸ್ ಆಗೋ ಲೈಟಿಂದ ನಾವು ಎಲ್ಲ ವಸ್ತುಗಳನ್ನು ನೋಡ್ಬೋದು ಅಂತೇಳಿ ಕ್ವಶನ್ ಕೇಳ್ತಾರೆ. See, nearly everything you see around is seen due to reflected light. ಪ್ರತಿಫಲಿತ ಬೆಳಕಿನಿಂದಾಗಿ ನೀವು ಸುತ್ತಲಿರುವ ಬಹುತೇಕ ವಸ್ತುಗಳನ್ನು ಕಾಣುತ್ತೀರಿ. Nearly everything you see around is seen due to reflected light. ಪ್ರತಿಫಲಿತ ಬೆಳಕಿನಿಂದಾಗಿದೆ, ಅಂದರೆ ರಿಫ್ಲೆಕ್ಟ್ ಆಗಿರೋ ಲೈಟಿಂದಾಗೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ವಸ್ತುಗಳನ್ನು ನಾವು ನೋಡೋದಕ್ಕೆ ಸಾಧ್ಯ. ಮೂನ್ ಅಂದರೆ ಚಂದ್ರ, ಫಾರ್ ಎಕ್ಸಾಂಪಲ್, ಅದಕ್ಕೆ ಉದಾಹರಣೆ ಚಂದ್ರ for example, receives light from the sun and reflects it. ಈ ನಮಗೆ ಚಂದ್ರ ಕಾಣುತ್ತೆ, ಚಂದ್ರನ ನಾವು ನೋಡ್ತಾ ಇದ್ದೀವಿ ಅಂತಂದರೆ ಏನಂತ, ಚಂದ್ರನು ಸೂರ್ಯನಿಂದ ಬೆಳಕನ್ನು ಪಡೆದು ಪ್ರತಿಫಲಿಸುತ್ತಾನೆ. ಹಾಗಾಗಿ ಚಂದ್ರನನ್ನು ನಾವು ಕಾಣುತ್ತೇವೆ. ಚಂದ್ರ ನಮಗೆ ಕಾಣುತ್ತೆ ಅಂದರೆ ಚಂದ್ರನಿಗೆ ಬೆಳಕನ್ನು ಕೊಡೋದು ಯಾವುದು? ಸನ್. ಸನ್ನಿಂದ ಬೆಳಕಿನ, ಸನ್ನಿನ ರೇಸ್, ಬೆಳಕಿನ ಕಿರಣಗಳಿಂದ ಚಂದ್ರ ಬೆಳಕನ್ನು ಹೀರ್ಕೊಂಡು ನಮಗೆ ಗೋಚರಿಸುತ್ತೆ. ಅರ್ಥ ಆಯ್ತಾ? ಚಂದ್ರನು ಸೂರ್ಯನಿಂದ ಬೆಳಕನ್ನು ಪಡೆದು ಪ್ರತಿಫಲಿಸುತ್ತಾನೆ, ಹಾಗಾಗಿ ಚಂದ್ರನನ್ನು ನಾವು ಕಾಣ್ತೇವೆ. That's how we see the moon. ಹಾಗಾಗೇನು ಚಂದ್ರನನ್ನು ನೋಡೋದು ಚಂದ್ರ ಸೂರ್ಯನಿಂದ ಪಡೆದುಕೊಂಡಂತಹ ಬೆಳಕಿನಿಂದ. ಅಂದರೆ ಅದಕ್ಕೆ ತನ್ನದೇ ಆದ ಪ್ರಕಾಶಮಾನದ ಬೆಳಕನ್ನು ಉಂಟು ಮಾಡೋ ಶಕ್ತಿ ಇಲ್ಲ ಚಂದ್ರನಿಗೆ. ಸೂರ್ಯನ ಬೆಳಕನ್ನು ಪಡ್ಕೊಂಡು ಅದರಿಂದ ಅದು ನಮಗೆ ಗೋಚರಿಸುತ್ತೆ. The objects which shine in the light of other objects are called illuminated objects. ಈ ರೀತಿ ಬೇರೆ ವಸ್ತುಗಳ ಬೆಳಕಿನಿಂದ, ಅಂದರೆ ಸೂರ್ಯನ ಬೆಳಕಿನಿಂದ ಚಂದ್ರ ಪಡ್ಕೊಂಡು ನಮಗೆ ಕಾಣೋದಲ್ವ, ಈ ರೀತಿ ಬೇರೆ ವಸ್ತುಗಳ ಬೆಳಕಿನಿಂದ ಹೊಳೆಯುವ ವಸ್ತುಗಳನ್ನು ಪ್ರತಿದೀಪ್ತಿ ವಸ್ತುಗಳು ಎಂದು ಕರೆಯುತ್ತಾರೆ. ಇಲ್ಯುಮಿನೇಟೆಡ್ ಆಬ್ಜೆಕ್ಟ್ಸ್ ಅಂತ. ಮೂನ್ನ ಏನಂತ ಕರೀತಾರೆ? ಇಲ್ಯುಮಿನೇಟೆಡ್ ಆಬ್ಜೆಕ್ಟ್ಸ್ ಅಥವಾ ಎಕ್ಸಾಂಪಲ್ಸ್ ಆಫ್ ಇಲ್ಯುಮಿನೇಟೆಡ್ ಆಬ್ಜೆಕ್ಟ್ಸ್ ಅಂದರೆ ಮೂನ್ ಅಂತಾನೆ ಹೇಳಬೇಕು. The objects ವಸ್ತುಗಳು which shine in the light of other objects, ಬೇರೆ ವಸ್ತುಗಳ ಬೆಳಕಿನಿಂದ ಹೊಳೆಯುವ ವಸ್ತುಗಳನ್ನು, ಬೇರೆ ವಸ್ತುಗಳ ಕೊಡ್ತಕ್ಕಂಥ ಬೆಳಕನ್ನು ಉಪಯೋಗಿಸ್ಕೊಂಡು ತಾನು ಹೊಳೆಯುತ್ತಲ್ಲ, ಆ ರೀತಿಯ ವಸ್ತುಗಳಿಗೆ ಇಲ್ಯುಮಿನೇಟೆಡ್ ಆಬ್ಜೆಕ್ಟ್ಸ್ ಏನಂತ ಕರೀತಾರೆ? ಪ್ರತಿದೀಪ್ತಿ ವಸ್ತುಗಳು ಎಂದು ಕರೆಯುತ್ತಾರೆ. Can you name some other such objects? ಹಾಗಾದರೆ ಇಂತಹ ಕೆಲವು ವಸ್ತುಗಳ ಹೆಸರನ್ನು ತಿಳಿಸಿ. ಇದೇ ಹೋಮ್ವರ್ಕ್ ಕ್ವಶನ್ ನಿಮಗೆ. Give four examples of other illuminated objects. ಮೂರು ಬೇಕಾದ್ರೆ ಸೇರಿಸ್ಕೊಳ್ಳಿ. ಇನ್ ತ್ರೀ ಇಲ್ಯುಮಿನೇಟೆಡ್ ಆಬ್ಜೆಕ್ಟ್ಸ್ ಯಾವುದಿದೆ ಅದನ್ನು ಸರ್ಚ್ ಮಾಡಿ ನೆಕ್ಸ್ಟ್ ಕ್ಲಾಸಲ್ಲಿ ಆನ್ಸರ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ಇದಕ್ಕೆ ಆನ್ಸರ್ ಕೊಡ್ತೀನಿ. You also try. See next, there are other objects which give their own light. ಅದೇ ರೀತಿ ಕೆಲವೊಂದು ವಸ್ತುಗಳು ತನ್ನ ಸ್ವಯಂ ಬೆಳಕನ್ನು ಹೊಂದಿರುತ್ತವೆ. ಸಚ್ ಆಸ್ ಸನ್, ಸೂರ್ಯ, ಫೈರ್, ಬೆಂಕಿ, ಫ್ಲೇಮ್, ಜ್ವಾಲೆ, flame of a candle and electric lamp ಅಂದರೆ ವಿದ್ಯುತ್ ಬಲ್ಬು ಮತ್ತು ಮೇಣದ ಬತ್ತಿಯ ಜ್ವಾಲೆ, ಸನ್. ಇದೆಲ್ಲವೂ.